Hi students, welcome to Anu Educational Channel. 6ನೇ ತರಗತಿ ಗಣಿತ ಅಧ್ಯಾಯ-4 ರೇಖಾಗಣಿತ ಮೂಲಭೂತ ಅಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.5ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ, ಚತುರ್ಭುಜ PQRSನ ಕಚ್ಚಾ ಚಿತ್ರವನ್ನು ಎಳೆಯಿರಿ, ಅದರ ಕರ್ಣಗಳನ್ನು ಎಳೆಯಿರಿ, ಅವುಗಳನ್ನು ಹೆಸರಿಸಿ. ಈ ಕರ್ಣಗಳು ಸೇರುವುದು ಚತುರ್ಭುಜದ ಒಳವಲಯದಲ್ಲಿಯೇ ಅಥವಾ ಹೊರವಲಯದಲ್ಲಿಯೇ? ಈಗ ನಾವು ಮೊದಲನೆಯದಾಗಿ ಇಲ್ಲಿ ಚತುರ್ಭುಜ PQRSನ ಕಚ್ಚಾ ಚಿತ್ರವನ್ನು ಎಳೆಯೋಣ. ಕಚ್ಚಾ ಚಿತ್ರವನ್ನು ಎಳೆದು ಅದರ ಒಳಗಿರುವಂತಹ ಕರ್ಣಗಳನ್ನು ಬರೆಯಬೇಕು. ನಂತರ ಕರ್ಣಗಳು ಒಳಭಾಗದಲ್ಲಿ ಸೇರುತ್ತವೆಯೇ ಅಥವಾ ಹೊರಭಾಗದಲ್ಲಿ ಸೇರುತ್ತದೆಯೇ ಎಂದು ನೋಡೋಣ. ಚತುರ್ಭುಜ PQRSನ ಕಚ್ಚಾ ಚಿತ್ರವನ್ನು ನಾವು ಇಲ್ಲಿ ಬಿಡಿಸಿದ್ದೇವೆ. ಈಗ ಇಲ್ಲಿ ಬರುವಂತಹ ಎರಡು ಕರ್ಣಗಳನ್ನು ಎಳೆಯೋಣ. ಇದು ಮೊದಲನೇ ಕರ್ಣ, ಎರಡನೇ ಕರ್ಣ. ಇಲ್ಲಿ ಕರ್ಣಗಳು ಒಳವಲಯದಲ್ಲಿಯೇ ಬರುತ್ತವೆ, ಆದ್ದರಿಂದ ಇಲ್ಲಿ ಕರ್ಣಗಳು ಒಳವಲಯದಲ್ಲಿವೆ ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 2, KLMN ಚತುರ್ಭುಜದ ಕಚ್ಚಾ ಚಿತ್ರವನ್ನು ಎಳೆಯಿರಿ, ಇವುಗಳನ್ನು ಹೆಸರಿಸಿ. ಮೊದಲನೆಯದಾಗಿ ಎರಡು ಜೊತೆ ಅಭಿಮುಖ ಬಾಹುಗಳು. ಮೊದಲನೆಯದಾಗಿ ನಾವು ಇಲ್ಲಿ KLMN ಚತುರ್ಭುಜದ ಕಚ್ಚಾ ಚಿತ್ರವನ್ನು ಬಿಡಿಸೋಣ. ಇಲ್ಲಿ ನಾವು KLMN ಚತುರ್ಭುಜದ ಕಚ್ಚಾ ಚಿತ್ರವನ್ನು ಬಿಡಿಸಿದ್ದೇವೆ. ಮೊದಲನೆಯದಾಗಿ ಇಲ್ಲಿ ಎರಡು ಜೊತೆ ಅಭಿಮುಖ ಬಾಹುಗಳನ್ನು ಈಗ ಬರೆಯಬೇಕು. ಅಭಿಮುಖ ಬಾಹು ಎಂದರೆ KLಗೆ NM ಅಭಿಮುಖ ಬಾಹು ಮತ್ತು KNಗೆ LM ಅಭಿಮುಖ ಬಾಹುವಾಗಿದೆ. ಈ ಎರಡು ಬಾಹುಗಳನ್ನು ನಾವು ಈಗ ಬರೆಯೋಣ. ಮೊದಲನೆಯದಾಗಿ KN ಮತ್ತು KNಗೆ LM, LM. ಎರಡನೇ ಅಭಿಮುಖ ಬಾಹುಗಳು NM ಮತ್ತು KL, NM ಮತ್ತು KL ಇವು ಎರಡು ಅಭಿಮುಖ ಬಾಹುಗಳಾಗಿದ್ದಾವೆ. ಎರಡನೆಯದಾಗಿ ಎರಡು ಜೊತೆ ಅಭಿಮುಖ ಕೋನಗಳು. ಇಲ್ಲಿ N ಕೋನಕ್ಕೆ L ಕೋನ ಅಭಿಮುಖವಾಗಿದೆ ಮತ್ತು K ಕೋನಕ್ಕೆ M ಕೋನ ಅಭಿಮುಖವಾಗಿದೆ. ಈ ಎರಡು ಕೋನಗಳನ್ನು ಈಗ ನಾವು ಬರೆಯೋಣ.
ಕೋನ ಎನ್ ಮತ್ತು ಕೋನ ಎಲ್, ಎರಡನೆಯದಾಗಿ ಕೋನ ಕೆ ಮತ್ತು ಕೋನ ಎಂ, ಇವು ಎರಡು ಎರಡು ಜೊತೆ ಅಭಿಮುಖ ಕೋನಗಳಾಗಿದ್ದಾವೆ. ಸಿ ಎರಡು ಜೊತೆ ಪಾರ್ಶ್ವಬಾಹುಗಳು. ಪಾರ್ಶ್ವಬಾಹುಗಳು ಎಂದರೆ ಒಂದು ಬಾಹುವಿನ ಪಕ್ಕದಲ್ಲಿರುವ ಎರಡು ಬಾಹುಗಳನ್ನು ಪಾರ್ಶ್ವಬಾಹುಗಳು ಎಂದು ಕರೆಯುತ್ತಾರೆ. ಇಲ್ಲಿ ಕೆ ಎನ್ಗೆ ಎನ್ ಎಂ ಪಾರ್ಶ್ವಬಾಹು, ಎಂ ಎಲ್ಗೆ ಎಲ್ ಕೆ ಪಾರ್ಶ್ವಬಾಹುವಾಗಿದೆ. ಈ ಎರಡು ಬಾಹುಗಳನ್ನು ನಾವು ಈಗ ಬರೆಯೋಣ. ಕೆ ಎನ್ ಮತ್ತು ಎನ್ ಎಂ, ಎರಡನೆಯದು ಎಂ ಎಲ್ ಮತ್ತು ಎಲ್ ಕೆ. ಡಿ ಪ್ರಶ್ನೆ, ಎರಡು ಜೊತೆ ಪಾರ್ಶ್ವಕೋನಗಳು. ಪಾರ್ಶ್ವಕೋನಗಳು ಎಂದರೂ ಕೂಡ ಇಲ್ಲಿ ಪಕ್ಕದಲ್ಲಿರುವಂತಹ ಕೋನವನ್ನು ನಾವು ಬರೆಯಬೇಕು. ಇಲ್ಲಿ ಎನ್ ಮತ್ತು ಎಂಗಳು ಪಾರ್ಶ್ವಕೋನಗಳು ಮತ್ತು ಎಲ್ ಎಂಗಳು ಕೂಡ ಪಾರ್ಶ್ವಕೋನಗಳು. ಇದೇ ರೀತಿ ಒಂದರ ಪಕ್ಕದಲ್ಲಿರುವ ಇನ್ನೊಂದು ಕೋನವನ್ನು ಬರೆಯೋಣ. ಮೊದಲನೆಯದಾಗಿ ಕೋನ ಎನ್ ಮತ್ತು ಕೋನ ಎಂ, ಎರಡನೆಯದಾಗಿ ಕೋನ ಎಂ ಮತ್ತು ಕೋನ ಎಲ್, ಇವು ಎರಡು ಎರಡು ಜೊತೆ ಪಾರ್ಶ್ವಕೋನಗಳಾಗಿದ್ದಾವೆ. ಮೂರನೇ ಪ್ರಶ್ನೆ ಸಂಶೋಧಿಸಿ, ಇದು ಚಟುವಟಿಕೆಯಾಗಿದೆ. ಈ ಲೆಕ್ಕವನ್ನು ಬಿಡಿಸುವ ಅಗತ್ಯವಿಲ್ಲ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.5ರ ಎರಡು ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 4.6ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.